ಜನನಾಯಕ ವೆಂಕಟೇಶ್ ಕಾಟವೆ. ಬಡ ವಿದ್ಯಾರ್ಥಿಗಳ ಸಂಕಷ್ಟಕ್ಕೆ ಸ್ಪಂದಿಸುತ್ತಿರುವ ವೆಂಕಟೇಶ್ ಕಾಟವೆ. ಪಾಲಿಕೆ ಸದಸ್ಯರಿಗಿಂತಲೂ ಹೆಚ್ಚಿನ ಸಹಾಯ ಮಾಡುತ್ತಿರುವ ವೆಂಕಟೇಶ್ ಕಾಟವೆ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಬಿಜೆಪಿ ಮುಖಂಡರು ಹಾಗೂ ವಿಎಕೆ ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀ ವೆಂಕಟೇಶ್ ಕಾಟವೆ ಅವರು ನಗರದ ಮ್ಯಾದರ್ ಓಣಿ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಪುಸ್ತಕ, ಬ್ಯಾಗ್ ಹಾಗೂ ವಿದ್ಯಾಭ್ಯಾಸಕ್ಕೆ ಅಗತ್ಯವಿರುವ ಪಠ್ಯೋಪಕರಣಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಅವರು ಮಕ್ಕಳಿಗೆ ಉತ್ತಮ ಶಿಕ್ಷಣದ ಮಹತ್ವವನ್ನು ವಿವರಿಸಿ, ಶಿಕ್ಷಣದಿಂದಲೇ ಬೆಳಕು ಸಿಗುತ್ತದೆ ಎಂದು ತಿಳಿಸಿದರು. ಶಿಕ್ಷಣದ ಮೂಲಕ ಸಮಾಜದಲ್ಲಿ ಬೆಳವಣಿಗೆ ಸಾಧ್ಯ ಎಂಬ ಸಂದೇಶವನ್ನು ಅವರು ನೀಡಿದರು. ಶಾಲೆಯ ಶಿಕ್ಷಕರು ಮತ್ತು ಪಾಲಕರು ಅವರು ಕೈಗೊಂಡ ಈ ಹಿತಚಿಂತನೆಯ ಕಾರ್ಯವನ್ನು ಪ್ರಶಂಸೆ ಸಲ್ಲಿಸಿದರು. ಸ್ಥಳೀಯ ನಿವಾಸಿಗಳಿಂದ ಸಹ ಅಭಿಮಾನ ವ್ಯಕ್ತವಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿಯ ಕಾರ್ಯಕರ್ತರು ಸೇರಿ ಹಲವರು ಭಾಗಿಯಾಗಿದ್ದರು. ವರದಿ ಭರತ್ ಕಾಟವೆ.
ಸಮಾಜದ ಗುರು ಹಿರಿಯರು ಅವರಿಗೆ ಪಾದಗಳಿಗೆ ವಂದಿಸಿ, ಅದೇ ರೀತಿ ವಿಠ್ಠಲ ರುಕ್ಮಿಣಿಯ ಭಗವಾನ ಪಾದಕಮಲಕ್ಕೆ ನಮನಿಸಿ, ಇಲ್ಲಿ ಬಂದ ಬಂದಂತಹ ನಮ್ಮ ಶ್ರದ್ಧೆಯ ತಾಯಿಂದ್ರೆ, ಆಮೇಲೆ ನಮ್ಮ ದೇಶದ ಫ್ಯೂಚರ್ ಪುಟ್ಟ ಪುಟ್ಟ ಮಕ್ಕಳು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಆತ್ಮೀಯವಾಗಿ ಬರಮಾಡಿಕೊಂಡು ಇವತ್ತಿನ ಈ ಕಾರ್ಯಕ್ರಮ.